ಈ ಅಣಬೆಯ ಪರಿಚಯ ನಿಮಗಿದೆಯಾ? ಇದು ಮಾರ್ಕೆಟಲ್ಲೆಲ್ಲ ಸಿಗ್ತದೆ ನೋಡಿ, ಪ್ಯಾಕೆಟಲ್ಲೆಲ್ಲ. ಆ ಅಣಬೆ ಅಲ್ಲ ಇದು. ನ್ಯಾಚುರಲ್ ಆಗಿ ನಮಗೆ ಈ ಮಳೆಗಾಲ ಇದ್ದಾಗ, ಗುಡುಗೆಲ್ಲ ಬಂದಾಗ ಸಿಗ್ತದೆ ನೋಡಿ, ಆ ಅಣಬೆ. ನೀವು ತಿಂದಿದ್ರೆ ಮಾತ್ರ ಇದರ ರುಚಿ ನಿಮಗೆ ಖಂಡಿತ ಗೊತ್ತಿರ್ತದೆ. ಎಷ್ಟೊತ್ತಲ್ಲಿ ಬಂದ್ರಿ ಕೀಳಕ್ಕೆ?
ಈಗಲೇ ಅಲ್ವೇ?
ಆಯ್ತಾ, ಎಲ್ಲ ಕಿತ್ತಾಯ್ತಾ?
ಎಲ್ಲ ಆಯ್ತು.
ನಮ್ಮ ಪಕ್ಕದ ಮನೆಯವರಿಗೆ ಇಷ್ಟೊಂದು ಅಣಬೆ ಸಿಕ್ಕಿತ್ತು, ಅದನ್ನು ನಮಗೂ ಸ್ವಲ್ಪ ಕೊಟ್ಟರು. ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ನನಗೆ ಇಷ್ಟವಾದ ಮತ್ತು ಪ್ರಿಯವಾದ ಅಣಬೆ ಇದು. ಸೊ ಇದನ್ನು ಕ್ಲೀನಿಂಗ್ ಮಾಡೋದು ಅಷ್ಟೇ, ನೀಟಾಗಿ ಅದರ ಮೇಲ್ಗಡೆದೊಂದು ಲೇಯರ್ ಬರುತ್ತೆ, ಅದು ತಕ್ಕೊಂಡು ನಾವು ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಏನಾದರೂ ಹುಳ ಇರ್ತದಂತಂದು ನೋಡ್ಕೋಬೇಕು. ಇದು ಮಾತ್ರ ತುಂಬ ಫ್ರೆಶ್ ಆಗಿತ್ತು. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದರ ದಂಡೂ ಅಷ್ಟೇ, ಅದನ್ನು ಎಲ್ಲ ಅದರ ಮೇಲ್ಗಡೆ ಲೇಯರ್ ತಕ್ಕೊಂಡೆ ನಾವು ಕ್ಲೀನ್ ಮಾಡಿಕೊಂಡು ಉಪಯೋಗಿಸ್ಕೋಬೇಕು. ಸ್ವಲ್ಪ ಉಪ್ಪು ನೀರಲ್ಲೆಲ್ಲ ಹಾಕಿ ವಾಶ್ ಮಾಡಿ ಎತ್ತಿಟ್ಕೊಂಡು ನಾವು ಇದರಲ್ಲಿ ಸಾಂಬಾರು ಮಾಡ್ಬೋದು, ಫ್ರೈ ಮಾಡ್ಬೋದು, ಮತ್ತು ಬಿರಿಯಾನಿ ಮಾಡ್ಬೋದು. ನಾನಿವತ್ತು ಬಿರಿಯಾನಿ ಮಾಡ್ತಾಯಿದ್ದೇನೆ. ಈ ಅಣಬೆ ತುಂಬ ರುಚಿ ಮತ್ತು ಅದರ ಪರಿಮಳನೂ ಅಷ್ಟೇ. ಮತ್ತು ಇದು ಸಿಗೋದೇ ಅಪರೂಪ. ಒಂದೊಂದು ಸಲ ಸಿಗ್ತದೆ, ಒಂದೊಂದು ಸಲ ಸಿಗಲ್ಲ. ಹಾಗಾಗಿ ಸಿಕ್ಕಿದಾಗ ಇದನ್ನು ಉಪಯೋಗಿಸ್ಕೋಬೇಕು, ಅಷ್ಟು ರುಚಿ ಇರ್ತದೆ ಇದು. ಸ್ವಲ್ಪ ತೇವಾಂಶ ಜಾಸ್ತಿ ಇದ್ದಲ್ಲಿ, ಹುತ್ತ ಇದ್ದಲ್ಲಿ ಈ ಅಣಬೆ ಸಿಗ್ತದೆ. ಮತ್ತು ಇದನ್ನು ಕ್ಲೀನಿಂಗ್ ಮಾಡೋದು ಅಷ್ಟೇ, ತುಂಬ ನೀಟಾಗಿ ಮಾಡ್ಕೋಬೇಕು. ಇದರ ರುಚಿ ತಿಳಿದವರು ಒಂದು ಅಣಬೆ ಸಿಕ್ಕಿದ್ರೂ ಬಿಡೋದಿಲ್ಲ. ಆ ಒಂದು ಅಣಬೆನಾದರೂ ತಂದು ಒಂದು ಈರುಳ್ಳಿ ಹಾಕಿ, ಎಲ್ಲ ಮೆಣಸಿನಕಾಯಿ ಎಲ್ಲ ಹಾಕಿ ಹುರ್ಕೊಂಡು ತಿಂತಾರೆ, ಅಷ್ಟು ರುಚಿ ಇರ್ತದೆ. ನಾನಿವತ್ತು ಬಿರಿಯಾನಿ ಮಾಡಲು ಈ ಲೋಟದಲ್ಲಿ 3 ಲೋಟ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಅರ್ಧ ಹೋಳು ತೆಂಗಿನಕಾಯಿಯನ್ನು ತುರಿದು ರುಬ್ಬಿ ಅದರ ಹಾಲು ತಕ್ಕೊಂಡು ಈ ಅಕ್ಕಿಯನ್ನು ಅದರಲ್ಲಿ ಒಂದು 20 ನಿಮಿಷ ನೆನೆಯಲು ಬಿಡ್ತೀನಿ. ಒಗ್ಗರಣೆಗೆ ನಾನು ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ, ನೀವು ಎಣ್ಣೆನಾದರೂ ಉಪಯೋಗಿಸ್ಕೋಬೋದು. ನಾನು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುದೀನ ಮತ್ತು ಬಡೆ ಸೊಪ್ಪು ಮತ್ತು ಚಕ್ಕೆ, ಲವಂಗ, ಅನಾನಸು ಹೂವು, ಮರಾಠಿ ಮೊಗ್ಗು ಮತ್ತು ಒಂದು 4 ಏಲಕ್ಕಿ ಕಾಯಿ ತಗೊಂಡಿದ್ದೀನಿ. ನಾನು ಮಸಾಲೆಗಳನ್ನೆಲ್ಲ ಒಗ್ಗರಣೆಗೆ ಹಾಕ್ತೀನಿ, ರುಬ್ಬೋದಿಲ್ಲ. ರುಬ್ಬಿದರೆ ಸ್ವಲ್ಪ ಘಾಟು ಜಾಸ್ತಿ ಆಗುತ್ತೆ. ತುಪ್ಪ ಚೆನ್ನಾಗಿ ಕಾದಿದೆ, ಈಗ ಏಲಕ್ಕಿನ ಹಾಕೋತಾ ಇದ್ದೀನಿ. ಏಲಕ್ಕಿ ಹಾಕುವಾಗ ಹುಷಾರು, ಒಂದೊಂದು ಸಲ ಸಿಡೀತದೆ. ನಂತರದಲ್ಲಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಕೆಂಪಿಗೆ. ಅದು ಅಲ್ಲಿ ತನಕ ನಿಧಾನಕ್ಕೆ ಹುರಿಬೇಕು, ಸಣ್ಣ ಉರಿಯಲ್ಲಿ. ಈಗ ಈರುಳ್ಳಿ ಕೆಂಪಗಾಗಿದೆ, ಈ ಮಸಾಲೆಗಳನ್ನೆಲ್ಲ ಅದಕ್ಕೆ ಹಾಕಿ ಹುರ್ಕೋತೀನಿ. ಆವಾಗ ಒಳ್ಳೆ ಫ್ಲೇವರ್ ಕೊಡ್ತದೆ, ಗಮ್ ಅಂತ ಇರ್ತದೆ. ಏನೇ ಆದರೂ ಹುರಿಯುವಾಗ ಸ್ವಲ್ಪ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು. ಈಗ ಈರುಳ್ಳಿ ಚೆನ್ನಾಗಿ ಕೆಂಪಗಾಗ್ತಾ ಬರ್ತಾ ಇದೆ. ಆ ಸಮಯದಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಪುದೀನ, ಇದನ್ನು ಹಾಕೋತೇನೆ.
ಜೊತೆಗೆ 2 ಪಲಾವ್ ಎಲೆಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೋಸ್ಕರ. ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಪುದೀನ ತಗೋತಾ ಇದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಒಂದು 1.5 ಇಂಚಿನಷ್ಟು ಶುಂಠಿ ತಗೊಂಡಿದ್ದೇನೆ, ಹಾಗೆ ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ. ಇವನ್ನಿಷ್ಟು ಈಗ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ರುಬ್ಕೊಂಡಿರುವಂತಹ ಈ ಪೇಸ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ಫ್ರೈ ಆಗ್ತಾ ಇದ್ದಾಗೇ ನಾನೊಂದು 2 ಟೊಮೆಟೊ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನು ಹಾಕೋತಾ ಇದ್ದೀನಿ. ನಾನು ಟೊಮೆಟೊ ಎರಡೇ ಎರಡು ತಗೊಂಡಿದ್ದೀನಿ. ಕೊನೆಯಲ್ಲಿ ನಿಂಬೆಹಣ್ಣು ಹಾಕ್ತೀನಿ. ಹಾಗಾಗಿ ಟೊಮೆಟೊ ಹಾಕಿದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಟೊಮೆಟೊ ಬೇಯ್ಕೊಳ್ಳುತ್ತೆ. ಹಾಗೆ ನಾನೊಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಅರೆ ಅಣಬೆ ಬೇಯುವಾಗ ಸಾರೆಲ್ಲ ಮಾಡಿ ಆದಮೇಲೆ ಕಬ್ಬಿನ ಕಾಯಿಸಿ ಹಾಕ್ತಾರೆ. ಯಾಕಂದರೆ ಇದು ಕಾಡಲ್ಲೆಲ್ಲ ಇರುವ ಅಣಬೆ ಅಲ್ವಾ, ಏನಾದರೂ ವಿಷದ ಅಂಶ ಇದ್ದರೆ ಅದು ಹೋಗಲಿ ಅಂತ ಅಂದ್ಕೊಂಡು ಕಬ್ಬಿನ ಕಾಯಿಸಿ ಅದಕ್ಕೆ ನಾವೇನು ಅಣಬೆ ಮಾಡಿದೀವ ಅದಕ್ಕೆ ಮುಳುಗಿಸ್ತಾರೆ ಕಾಯಿಸಿದ ಕಬ್ಬಿಣವನ್ನು. ಈಗ ಎಲ್ಲ ಮಸಾಲೆ ಬೆಂದಿದೆ, ಹಸಿ ವಾಸನೆ ಹೋಗಿದೆ. ನಾನೀಗ ಚೆನ್ನಾಗಿ ತೊಳೆದು ಹಿಂಡಿರುವಂತಹ ಅಣಬೆಯನ್ನು ಇದಕ್ಕೆ ಹಾಕೋತಾ ಇದ್ದೇನೆ. ನ್ಯಾಚುರಲ್ ಆಗಿ ನಮಗೆ ಸಿಗ್ತದೆ ನೋಡಿ ಈ ಅಣಬೆ, ತುಂಬ ಒಳ್ಳೆ ಪರಿಮಳ ಸಿಗ್ತದೆ, ಕೊಡ್ತದೆ. ಈ ಥರ ಮಗುಚ್ತಾ ಇದ್ದಾಗಲೇ ಒಳ್ಳೆ ಘಮ ಬರ್ತದೆ. ಈಗ ಅರಿಶಿನ, ಉಪ್ಪು, ಮಸಾಲೆಯಲ್ಲೆಲ್ಲ ಒಂದು ಸ್ವಲ್ಪ ಹೊತ್ತು ಇದನ್ನು ಈ ಥರ ಫ್ರೈ ಮಾಡ್ಕೋಬೇಕು. ಮತ್ತು ಈ ಅಣಬೆನೂ ಅಷ್ಟೇ, ಕಾಡಲ್ಲೆಲ್ಲ ಸಿಗುವ ಅಣಬೆಯನ್ನು ನೀವು ಮಾಡುವಾಗೆಲ್ಲ ತುಂಬ ಕೇರ್ಫುಲ್ ಆಗಿರಬೇಕು. ವಿಷದ ಅಣಬೆ ಎಲ್ಲ ಇರ್ತದೆ. ಒಂದು ವೇಳೆ ನಿಮಗೆ ಅಣಬೆ ಸಿಕ್ಕಿದ್ರು ಯಾರಾದರೂ ಗೊತ್ತಿರೋರು ಇರ್ತಾರೆ ನೋಡಿ, ಅವ್ರ ಹತ್ರ ಕೇಳಿ ಅದನ್ನು ಅಡಿಗೆಗೆ ಉಪಯೋಗಿಸ್ಬೇಕು. ತುಂಬ ಕಡೆ ಈ ಕಾಡಲ್ಲಿ ಸಿಗುವಂತಹ ಅಣಬೆಯನ್ನು ತಿಂದು ತುಂಬ ಜನರಿಗೆಲ್ಲ ಪ್ರಾಬ್ಲಮ್ ಆಗಿದೆ. ಹಾಗಾಗಿ ಅದರ ಬಗ್ಗೆ ಸರಿಯಾಗಿ ಗೊತ್ತಿರೋರ ಹತ್ರ ಮಾಹಿತಿ ತಗೊಂಡ ನಂತರ ನೀವು ಅದನ್ನು ಉಪಯೋಗಿಸ್ಕೋಬೇಕು. ಈಗ ಇದು ಚಂದ ಫ್ರೈ ಆಗ್ತಾ ಇದೆ. ಅದರಲ್ಲಿ ಇನ್ನೂ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಆ ನೀರೆಲ್ಲ ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಪಲಾವ್ ಮಸಾಲೆ 2 ಚಮಚ ಹಾಕ್ತಾ ಇದ್ದೀನಿ. ಈಗ ನಾನು ಆಗಲೇ ನೋಡಿ ತೆಂಗಿನಕಾಯಿ ಹಾಲಲ್ಲಿ ನೆನೆಸಿಟ್ಟಿದ್ನಲ್ಲ ಅಕ್ಕಿ, ಅದನ್ನೀಗ ಹಾಕ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ ತೆಂಗಿನಕಾಯಿಲಿ, ಒಂದು 20 ನಿಮಿಷ ಆಯಿತು. ತೆಂಗಿನಕಾಯಿ ಹಾಲಲ್ಲಿ ಚೆನ್ನಾಗಿ ನೆಂದಿದೆ, ಇದನ್ನೀಗ ಹಾಕ್ತಾ ಇದ್ದೇನೆ.
ಇದೀಗ ಈ ಕಾಯಿ ಹಾಲಿನ ಜೊತೆ ಸ್ವಲ್ಪ ಹೊತ್ತು ಹೀಗೆ ಸ್ವಲ್ಪ ಬೇಯಬೇಕು. 1:2 ನೀರು ಹಾಕಬೇಕು. ಹಾಗಾಗಿ ನಾನು ಇದಕ್ಕೆ ಸೇರಿಸುವಂತಹ ಉಳಿದ ನೀರನ್ನು ಸ್ವಲ್ಪ ಕುದಿಯಕ್ಕಿಟ್ಟಿದ್ದೀನಿ. ತಣ್ಣೀರು ಹಾಕೋ ಬದಲು ಸ್ವಲ್ಪ ಕುದಿಸಿ ಹಾಕಬೇಕು. ಆವಾಗ ಬೇಗ ಮೆತ್ತಗಾಗಿ ಬೇಯ್ತದೆ. ಇಲ್ಲಾಂದರೆ ತಣ್ಣೀರು ಹಾಕಿದ ತಕ್ಷಣ ಏನಾಗ್ತದೆ ಅಂತಂದರೆ ಮತ್ತೆ ಅಕ್ಕಿ ಎಲ್ಲ ಗಟ್ಟಿ ಗಟ್ಟಿ ಆಗ್ತದೆ. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ ತೆಂಗಿನಕಾಯಿ ಹಾಲಿನ ಜೊತೆ, ಅಷ್ಟೇ ಪರಿಮಳನೂ ಬರ್ತಾ ಇದೆ. ಈಗ ನಾನು ಕುದಿಯೋಕ್ಕೆ ಅಂತ ನೀರಿಟ್ಟಿದ್ದೀನಲ್ಲ 1:1, ಅದನ್ನು ಹಾಕ್ಕೊಳ್ಳೋಣ. ಹಾಗೆ ಹೊರಗಡೆನೇ ಬೇಯಿಸ್ಬೋದು. ನಾನು ಕುಕ್ಕರ್ ವಿಜಿಲಿಟ್ಟು ಒಂದು ಸಣ್ಣ ಉರಿಲಿ ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ವಿಜಿಲೇನು ಮಾಡಬೇಕಾಗಿಲ್ಲ. ಇರುವಾಗ ಒಂದು ಚಾಕ್ ಇಟ್ಟಿದ್ದೇನೆ ಕಬ್ಬಿನದ್ದು ಈ ಸ್ಟವ್ ಕೆಲ ಬೆಂಕಿಗೆ. ಅದು ನೋಡಿ ಇಲ್ಲಿ ಈ ಥರ ಕೆಂಪುಗಾಗಿದೆ. ಇದು ಕಬ್ಬಿನದ್ದು. ಸೊ ಅದನ್ನು ಈಗ ಇದಕ್ಕೆ ಮುಳುಗಿಸಿದರೆ, ಕಾಡಿನ ಅಣಬೆ ಪದಾರ್ಥ ಮಾಡುವಾಗ ಈ ಥರ ಮಾಡೇ ಮಾಡ್ತಾರೆ. ಸ್ವಲ್ಪ ಚಂದ ಮಿಕ್ಸ್ ಮಾಡಿ ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡಿದ ನಂತರ ಕುಕ್ಕರ್ನ ಮುಚ್ಚಿಟ್ಬಿಡೋಣ. ಇನ್ನೊಂದು 5 ನಿಮಿಷಕ್ಕೆಲ್ಲ ವಿಜಿಲೇನು ಬೇಡ, ಸಣ್ಣ ಉರಿಲಿದ್ದರೆ ಸಾಕು. ವಿಜಿಲ್ ಮಾಡಿದರೆ ಜಾಸ್ತಿ ಬೇಯ್ತದೆ. ನೋಡಿ ಈಗ ಆಗಲೇ ಅರ್ಧ ವಾಸಿ ಬೆಂದಿದೆ. ಕುಕ್ಕರ್ ಮುಚ್ಚಿಟ್ಬಿಡ್ತೀನಿ. ಈಗ ಚೆನ್ನಾಗಿ ಬೆಂದಿದೆ. ನಾನು ಇದಕ್ಕೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ತೀನಿ.
ತುಂಬ ರುಚಿಯಾಗಿರುವಂತಹ ಮತ್ತು ಯಾವ ರೆಸ್ಟೋರೆಂಟಲ್ಲೂ ನಾವು ದುಡ್ಡು ಕೊಡ್ತೀನಿ ಅಂದರೂ ಸಿಗದಂತಹ ಕಾಡಣಬೆಯ ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿದೆ. ಸೊ ಖಂಡಿತ ತಿಂದವರಂತೂ ಇದನ್ನು ಬಿಡಲ್ಲ, ಅಷ್ಟು ರುಚಿಯಾಗಿರುತ್ತೆ.
ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಕ್ಕಂತೂ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು. Thank you.